ಶ್ರದ್ಧೆಯ ಪ್ರತೀಕವಾಗಿರುವುದು. ಅಷ್ಟಲ್ಲದೆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಂ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೇ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ದೀಪವು ನಿನ್ನ
ಕರದಂಟು ನಾಡಿನಲ್ಲಿ ವೈಭವ. ಕರ್ನಾಟಕ ರಾಜ್ಯ ಶಾಮಿಯಾನ ಡೆಕೋರೇಷನ್, ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ ಬಹುತೇಕ ಅಮೀನಗಡದಲ್ಲಿ, ಈ ಒಂದು ಕರದಂಟು ನಾಡಿನಲ್ಲಿ ಭಾರತಾಂಬೆಯ ಒಂದು ಭಾವಚಿತ್ರವನ್ನ ಮೆರವಣಿಗೆ ಮಾಡಿ, ಇವತ್ತು ಯಾವುದೇ ಜಾತಿ ಮತ ಭೇದವಿಲ್ಲದೆ ನಿಜವಾದ ಭಾರತೀಯರು ಎಂದು ತೋರಿಸಿಕೊಟ್ಟಿರುವಂತ ತಮ್ಮ ಸಂಘಟನೆಗೆ ನನ್ನ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ನಾನು ಅರ್ಪಿಸಲು ಬಯಸ್ತೇನೆ. ಯಾಕಂದ್ರೆ ಇಲ್ಲಿ ನಿಜವಾದ ಭಾರತೀಯ ಒಂದು ತತ್ವ ಸಿದ್ಧಾಂತವನ್ನು ನಾವು ಕಾಣಲಿಕ್ಕಾಗ್ತಾ ಇಲ್ಲ. ಯಾಕಂದ್ರೆ ತಾವೆಲ್ಲ ಬಹುತೇಕ ಈ ನಾಡನ್ನ ಸುಂದರಗೊಳಿಸೋದಕ್ಕೆ ಯಾವುದೇ ಸಭೆ ಸಮಾರಂಭ ಇರಲಿ, ಯಾವುದೇ ಮದುವೆ ಮುಂಜಿ ಇರಲಿ, ಅಲ್ಲಿ ತಮ್ಮ ಸೇವೆ ಎಷ್ಟು ಅಗತ್ಯ ಇದೆ, ಆ ನಿಮ್ಮ ಸೇವೆಯ ಮೇಲೆ ಆ ಒಂದು ಕಾರ್ಯಕ್ರಮಗಳು ಇವತ್ತು ಸುಂದರವಾಗಿ ಇವತ್ತು ನಡೆಯೋದಕ್ಕೆ ಸಾಧ್ಯ ಅನ್ನೋದನ್ನ ಇವತ್ತು ಈ ನಾಡಿನಲ್ಲಿ, ಈ ಪ್ರಪಂಚದಲ್ಲಿ ತೋರಿಸಿಕೊಟ್ಟಂತ ತಮ್ಮ ಒಂದು ಸಂಘಟನೆ. ಬಹುತೇಕ ಇಲ್ಲಿ ಜಾತಿ ಮತ ಭೇದ ಇಲ್ಲ ಅಂತ ಯಾಕೆ ಹೇಳಿದ್ನಲ್ಲ, ಇಲ್ಲಿ ಎಲ್ಲ ಧರ್ಮೀಯರು ಇದ್ದೀರಿ, ಎಲ್ಲ ರಂಗದಲ್ಲಿ ಗುರುತಿಸಿಕೊಂಡಂತವ್ರು ಇದ್ದೀರಿ. ಈ ರಂಗದಲ್ಲಿ ಗುರುತಿಸಿಕೊಂಡಂತವರಿಗೆ ನಿಜವಾದ ಭಾರತೀಯ ಅಂತ ಕರೆಯೋದಕ್ಕೆ ಇವತ್ತು ಆ ಭಾರತಾಂಬೆಯ ಒಂದು ಭಾವಚಿತ್ರವನ್ನು ಮೆರವಣಿಗೆ ಮಾಡಿದ್ವಿ. ಬಹುತೇಕ ನಾವು ಅನೇಕ ಸಂಘಟನೆಗಳನ್ನ ನೋಡ್ತೀವಿ. ಆ ಸಂಘಟನೆಗಳು ಯಾವುದೋ ಒಂದು ಧರ್ಮದ ಒಂದು ಸಿಲುಕಿಗೆ ಸಿಕ್ಕಾಕೊಂಡು ಒದ್ದಾಡ್ತಿರ್ತಾವ. ಆದ್ರೆ ನಿಮ್ಮ ಸಂಘಟನೆ ಹಾಗಿಲ್ಲ. ನೀವು ನಿಜವಾದ ಭಾರತಾಂಬೆಯ ಮಕ್ಕಳು ಎನಿಸಿಕೊಂಡಿರುವಂತಹ ಒಂದು ಸಂಘಟನೆ ಎನಿಸಿಕೊಳ್ಳುವಂತ ಮಾತನ್ನ ಹೇಳಬೇಕಾಗುತ್ತೆ. ಯಾಕಂದ್ರೆ ಬಹುತೇಕ ನಾನು ಹೇಳುವಾಗ ಹೇಳ್ತಾ ಇದ್ದೆ, ಯಾವುದೇ ಒಂದು ಸಭೆ ಇರಲಿ, ಸಮಾರಂಭ ಇರಲಿ, ಮದುವೆ ಇರಲಿ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಇವತ್ತು ತಾವು ಇಲ್ಲದೆ ಅದು ಸುಂದರ ಆಗೋದಿಲ್ಲ, ಅದು ಒಂದು ಪೂರ್ಣ ಆಗೋದಿಲ್ಲ ಅನ್ನೋದು ಬಹಳ ಸತ್ಯ. ಅದಕ್ಕೆ ನೀವಿಲ್ಲದೆ ಈ ಪ್ರಪಂಚವೇ ಇಲ್ಲ, ನೀವಿಲ್ಲದೆ ಅಲಂಕಾರ ಕೂಡ ಇಲ್ಲ. ಆ ಅಲಂಕಾರಕ್ಕೆ ಕಾರಣೀಭೂತರಾದಂಥವರು ನಮ್ಮ ಕರ್ನಾಟಕ ರಾಜ್ಯ ಶಾಮಿಯಾನ ಮತ್ತು ಡೆಕೋರೇಷನ್ ಈ ಒಂದು ಸಂಘಟನೆ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.